ಗಂಧದ ಲಾರಿಯನ್ನು ಹೊಸದಾಗಿ ಬಂದ ಪಿ ಎಸ್ ಐ ಹಿಡಿದು ಹಾಕ್ಯಾನ್ರಿ ಸಾವ್ಕಾರ್ರೆ, ಹಿಡಿದು ಹಾಕ್ಯಾನ.
ಏನು, ನಮ್ಮ ಗಂಧದ ಲಾರಿಯನ್ನು ಒಳಗೆ ಹಾಕಿದ್ರೆ ಯಾರವನು?
ಹೇಳಿದ್ನಲ್ರಿ, ಹೊಸದಾಗಿ ಬಂದ ಪಿ ಎಸ್ ಐ ಅಂತ. ಸಾವ್ಕಾರ್ರೆ, ನಾನು ನಿಮ್ಮ ಬಗ್ಗೆ ಎಷ್ಟು ಹೇಳಿದರು ಅವನೇನೆ ರಾವಣನೇನೋ ಇಲ್ಲ ದುರ್ಯೋಧನನೋ ಇಲ್ಲ ಈ ನಾಡಿನ ಪಾಲಕರೆಂದು ಚುಚ್ಚಿ ಚುಚ್ಚಿ ಮಾತಾಡಿದ ಸೌಕರ್ಯ, ಚುಚ್ಚಿ ಚುಚ್ಚಿ ಮಾತಾಡಿದ.
ಆ ಪೊಲೀಸ್ ನಾಯಿ ಹೀಗೆ ಬಗಳಿದೆ ಕರಿಯೋ, ಆ ನಾಯಿಗೆ ತುತ್ತು ರೊಟ್ಟಿ ಒಗೆದ್ರೆ ಅದು ತಾನೇ ಬಾಲ ಆಡಿಸುತ್ತದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾ, ಕಾರ್ ರೆಡಿ ಮಾಡಲು ಹೇಳು ಡ್ರೈವರ್ಗೆ, ಸ್ವತಃ ನಾನೇ ಬರ್ತೀನಿ.
ಆ ತೊಂದರೆ ನಿಮಗೆ ಬೇಡ ಸೌಕರ್ಯ. ಶಿವರಾಜ್ ಅನ್ನುವ ಚಾಣಾಕ್ಷ ಆಸಾಮಿ ಸಿಕ್ಕೈತಿ. ಈಗಾಗಲೇ ನಾನು ಕಳಿಸಿ ಬಂದಿನ್ರಿ ಸೌಕರ್ಯ, ಕಳಿಸಿ ಬಂದಿನ್ರಿ.
ಈ ನಮ್ಮ ವ್ಯಾಪಾರದಲ್ಲಿ ಯಾರ ಕೈವಾಡವಿದೆ ಅನ್ನುವುದೇ ತಿಳಿಯುತ್ತಿಲ್ಲವಲ್ಲ.
ಅದೇ ರೀ, ನಮ್ಗಾಗಲಾರ್ದಂದ್ರ ರಾಮ್ಯ ಅವನ ತಮ್ಮ ಲಕ್ಷ್ಯ. ಸೌಕರ್ಯ, ನೀವು ಮಾಡುವ ಎಲ್ಲ ಘನ ಕಾರ್ಯದಲ್ಲಿ ಅವರಿಬ್ಬರು ಅಡಚಣೆಯಾಗಿದ್ದಾರೆ. ನೀವು ಹೂ ಅನ್ರಿ, ಈಗಲೇ ಆ ಮಕ್ಕಳನ್ನು ಮುಗಿಸಿ ಬಿಡುತ್ತೇನೆ.
ಈಗ ಅವನ ಸಾಲದ ಬಾಲ ಬೆಳೆಸಿ ಅದರಿಂದಲೇ ಅವನ ಸಂಸಾರ ನುಚ್ಚು ನೂರು ಮಾಡುವೆ. ಕರಿಯ, ನಮ್ಮ ಗಾಂಜಾ ಲೋಡ್ ಮಾಡಿದ ಲಾರಿಯನ್ನು ನಮ್ಮ ಹಳ್ಳದ ಹೊಲದಾಗ ಬಿಟ್ಟು ಬೇಗ ಬಾ.
ಆಯ್ತು ಸೌಕರ್ಯ.